ಬೆಂಗಳೂರು ದಕ್ಷಿಣ ಕ್ಷೇತ್ರ ಕರ್ನಾಟಕ ವಿಧಾನಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಯನಗರ ಕ್ಷೇತ್ರ ಇದು ಮತದಾನದ ಸಾರ್ವತ್ರಿಕ ಲೋಕಸಭಾ ಚುನಾವಣೆ. ಕರ್ನಾಟಕದಲ್ಲಿ ಮೊದಲ ಹಂತದ ಮತದಾನ ಇಂದು ಬೆಳಗ್ಗೆ ಏಳರಿಂದ ಸಂಜೆ ಆರರವರೆಗೆ ನಡೆಯಲಿದೆ. ಅಭ್ಯರ್ಥಿ ವಿಜಿ ವೆಂಕಟೇಶ್ ಬಿಜೆಪಿ ಶಾಕಾಂಬಿಕಾ ನಗರ ಒಂದೇ ಬೂತ್ ಒಂದೂರ ನಲವತ್ತೊಂಬತ್ತು. ಈಗಾಗಲೇ ನಾಲ್ಕು ಮತದಾನ. ಬಿಸಿಲು ಜೋರಾಗಿರುವುದರಿಂದ ಜನರು ಬೇಗ ಬರ್ತಾ ಇದ್ದಾರೆ. ಶೇಕಡ ಅರವತ್ತೈದರಷ್ಟು ವರ್ಷದಲ್ಲಿ ಐದು ವರ್ಷಕ್ಕೆ ಸಿಗೋ ಅಂತ ನನ್ನ ಮತ, ನನ್ನ ಹಕ್ಕು, ನನ್ನ ಹೆಮ್ಮೆ. ಸೆಂಟ್ರಲ್ ನರೇಂದ್ರ ಮೋದಿ ದೇಶ ಕಾಯೋರು ಅವರಿಗೆ ನಾನು ಓಟು ಹಾಕ್ತೀನಿ. Vedamurthy, N K S TV four news, Bengaluru.
ನಮ್ಮದು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಬಿಜೆಪಿ ಅಭ್ಯರ್ಥಿ ಅಂತ ತೇಜಸ್ವಿ ಸೂರ್ಯವರು, ನಮ್ಮ ಇಲ್ಲಿನ ಜನಪ್ರಿಯ ಶಾಸಕರಾದಂಥ ಸಿ ಕೆ ರಾಮಮೂರ್ತಿಯವರ ಮಾರ್ಗದರ್ಶನದಲ್ಲಿ ಇಲ್ಲಿನ ರಾಜ್ಯ ಒ ಬಿ ಸಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ಬಿ ಸೋಮಶೇಖರ್ ಅವರ ನೇತೃತ್ವದಲ್ಲಿ ಶಾಕಂಬರಿ ನಗರ ವಾರ್ಡ್ ನೂರ ಎಪ್ಪತ್ತೊಂಬತ್ತರಲ್ಲಿ ನಾವು ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ಮತದಾರರು ಸ್ವಯಂ ಪ್ರೇರಿತವಾಗಿ ಮೋದಿಯವರ ನಾಯಕತ್ವಕ್ಕೆ ಮೆಚ್ಚಿ ಮತ್ತೊಮ್ಮೆ ಮತ್ತೊಮ್ಮೆ ಮೂರನೇ ಬಾರಿಗೆ ಒಂದು ಅವಕಾಶ ನೀಡಬೇಕಂತ ಸ್ವಯಂ ಪ್ರೇರಿತವಾಗಿ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಜಲಮಂಡಲಿ ಶಿಂಷಾಭವನ ಮತದಾನ ಕೇಂದ್ರಕ್ಕೆ ಸ್ವಯಂ ಪ್ರೇರಿತವಾಗಿ ಬಂದು ಅತಿ ಹೆಚ್ಚು ಮತದಾನ ನಡೀತಾ ಇದೆ.
ಸರ್, ನಿಮ್ಮ ಹೆಸರು? ನಿಮ್ಮ ಹೆಸರು?
ಸರ್, ವೆಂಕಟೇಶ್ ಅಂದ್ಬಿಟ್ಟು ಜಯನಗರ ಒ ಬಿ ಸಿ ಮೋರ್ಚಾದ ಅಧ್ಯಕ್ಷ.
Thank you sir. Sir ಹೇಳಿ, ಯಾವುದು ಸರ್ ಇದು?
ಸರಿ, ಶಾಕಾಂಬರಿ ನಗರ ವಾರ್ಡು, ಜಯನಗರ ಕ್ಷೇತ್ರ.
ಹಾಂ ಸರ್.
ಶಾಕಾಂಬರಿ ನಗರ ವಾರ್ಡಲ್ಲಿ ನಮ್ಮದು booth number one forty nine ಮಾಡ್ತಾ ಇದ್ದೀವಿ. ಈಗಾಗಲೇ ಒಂದು ತ್ರೀ ಟು ಫೋರ್ ಪರ್ಸೆಂಟ್ ಮತದಾನ ಆಗಿದೆ. ಬಿಸಿಲು ಜಾಸ್ತಿ ಇರೋದ್ರಿಂದ ಜನ ಬೆಳಗ್ಗೆನೆ ಬೇಗ ಬರ್ತಾ ಇದ್ದಾರೆ. ಆಲ್ಮೋಸ್ಟ್ ಒಂದು fifty five to fifty six sixty seven percent vote ಆಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇದ್ದೀವಿ. ಈ ಸಲ ಜನ ಈಚೆ ಬಂದು ವೋಟ್ ಮಾಡಬೇಕು.
B J P B J P ಇದು ಮಾಡ್ತಾ ಇದ್ದೀರಾ?
ಬಿ ಜೆ ಪಿ ಕಾಂಗ್ರೆಸ್ ಅಂತ ಬರಲ್ಲ ಸರ್, ಇದು ಪಕ್ಷ ಬರಲ್ಲ. ವೋಟ್ ಮಾಡಬೇಕು.
ಹಾಂ, ವೋಟ್ ಮಾಡಬೇಕು.
ಜನದ ತೀರ್ಪು ಆಮೇಲೆ. ಫಸ್ಟು ಜನ ವೋಟ್ ಮಾಡಬೇಕು, ಈಚೆ ಬರ್ಬೇಕು ಮನೆಯಿಂದ. ಬಿಸಿಲು, ಮಳೆ, ಮತ್ತೊಂದು ಎಲ್ಲ ಸೀಸನ್ ಬಂದೇ ಬರುತ್ತೆ. ವರ್ಷದಲ್ಲಿ ಐದು ವರ್ಷದಲ್ಲಿ ಒಂದು ಸಲ ಸಿಗೋ ಅವಕಾಶ ಇದೆ ನಮ್ಮ ಅಧಿಕಾರ. ಅದನ್ನ ಚಲಾಯಿಸೋದಕ್ಕೆ ಜನ ಮೈ ಚಳಿ ಬಿಟ್ಟು ಯಾವುದೇ ಬಿಸಿಲಿರ್ಲಿ, ಯಾವುದೇ ವೆದರ್ ಇರಲಿ, ಬಂದು ಒಂದು ಕಾಲು ಗಂಟೆ ಆಗ್ತದೆ ಒಂದು ವೋಟ್ನ ಮಾಡ್ಬಿಟ್ಟು.
ರಜೆನೂ ಕೊಟ್ಟವ್ರಲ್ವ ಗೌರ್ಮೆಂಟ್.
ಅವ್ರ ಪಕ್ಷ ನಾವು ಅದಕ್ಕೆ ಮಾಡಿ ಇದಕ್ಕೆ ಮಾಡಿ ಅಂತ ಹೇಳಕ್ ಬರಲ್ಲ. ಅವ್ರ ಅಭಿಪ್ರಾಯ ಯಾವ್ದಕ್ಕಾದ್ರು ಮಾಡ್ತಾರೆ. ವೋಟ್ ಮಾಡ್ಲಿ, ಜನ ಬರ್ಲಿ, ಮನೆಯಿಂದ ಈಚೆ ಬರ್ಲಿ, ಅಷ್ಟು ವಿನಂತಿ ಮಾಡ್ತೀನಿ.
ನಿಮ್ಮ ಹೆಸರು ಸರ್?
ಆದೇಶ್ ನಾಗರಾಜ್ ಅಂತ, ಬೂತ್ ಅಧ್ಯಕ್ಷರು, one forty nine.
ಅಧ್ಯಕ್ಷರಾ ಏನು? Thank you sir.
ನಾವು ಓಟ್ ಹಾಕೋಕ್ಕೆ ಬಂದಿದ್ದೀವಿ. ನರೇಂದ್ರ ಮೋದಿ ಅವ್ರಿಗೆ ಓಟ್ ಹಾಕ್ತಾ ಇದ್ದೀವಿ. ಸೆಂಟ್ರಲಲ್ಲಿ ನರೇಂದ್ರ ಮೋದಿ ಅವ್ರು ಇರಬೇಕು. ದೇಶ ಕಾಯೋರು ಅವರೇನೆ. ಅವರಂಥ ಒಳ್ಳೆ ಮನುಷ್ಯರು ಯಾರೂ ಇಲ್ಲ. ನಾನು ವೋಟ್ ಮಾಡಬೇಕು ಅಂದ್ರೆ ನರೇಂದ್ರ ಮೋದಿಗೆ ಮಾಡೋದು.
ನಿಮ್ಮ ಹೆಸರು ಸರ್?
ಮಹಾದೇವ್ ಅಂತ.
Thank you sir.